ಎರಡನೇ ತಾರೀಕು ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಬಿಜೆಪಿಯ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದರು. ರಾಜ್ಯದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ನಮ್ಮ ಸದಸ್ಯತ್ವದ ಒಂದು ಅಭಿಯಾನ ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ಗೌರಿ ದಿನದ ಈ ಶುಭ ಸಂದರ್ಭದಲ್ಲಿ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಮಚಂದ್ರ ಗೌಡ್ರವರ ಒಂದು ಸದಸ್ಯತ್ವವನ್ನು ನೋಂದಣಿ ಮಾಡಿದ್ದೇವೆ ಇವತ್ತು.
ಸ್ವಲ್ಪ ಫೋನ್ ಡೌನ್ ಮಾಡಿ ಕೆಳಗಡೆ.
ರಾಮಚಂದ್ರ ಗೌಡ್ರು ಅಂತ ಹೇಳಿದ್ರೆ ಪೂಜ್ಯ ತಂದೆಯವರು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಜೊತೆ ಜೊತೆಯಲ್ಲಿ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಗೆ ಒಂದು ಭದ್ರ ಬುನಾದಿಯನ್ನು ಹಾಕಿರ್ತ ಹಾಕಿರ್ತಕ್ಕಂಥ ಹಿರಿಯರಲ್ಲಿ ರಾಮಚಂದ್ರ ಗೌಡರು ಕೂಡ ಒಬ್ಬರು. ಹಾಗಾಗಿ ತುಂಬ ಸಂತೋಷ ಆಗಿದೆ. ಒಂದು ಶುಭ ದಿನದಂದು ಬಂದು ಹಿರಿಯರನ್ನ ರಾಮಚಂದ್ರಗೌಡರನ್ನ ಭೇಟಿ ಮಾಡಿ ಅವರ ಆಶೀರ್ವಾದನ ಪಡೆದುಕೊಂಡು ಅವರೊಂದು ಸದಸ್ಯತ್ವವನ್ನು ಒಂದು ನೋಂದಣಿಯನ್ನು ಕೂಡ ಮಾಡಿದ್ದಾರೆ.
ಸರ್, ಕೋವಿಡ್ದು ಒಂದು ವರದಿಗಳನ್ನು ಅಧ್ಯಯನಕ್ಕೆ ಈಗಾಗಲೇ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿದೆ. ಅದರ ಜೊತೆ ಜೊತೆಗೆ ಇಡೀ ಸಂಪುಟ ಸಚಿವರನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಸಂದರ್ಭದಲ್ಲಿ ಕೋವಿಡ್ ನಿರ್ವಹಣೆ
ಕೋವಿಡ್ ಒಂದ್ ತಿಂಗಳ ಪರಿಶೀಲನೆ ಕೊಟ್ಟಿದ್ದಾರೆ ಸರ್ ಅಧಿಕಾರಿಗಳಿಗೆ.
ಒಂದು ಸಮಿತಿ ರಚನೆ ಮಾಡಿದ್ದಾರೆ ಸರ್.
ಒಳ್ಳೆಯ ದಿನ ಒಳ್ಳೆಯ ದಿನ ಆಲೋಚನೆ ಮಾಡೋಣ. ರಾಜೀನಾಮೆ ಕೊಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಈಗಾಗಲೇ ಬಂದು ನಿಂತಿದ್ದಾರೆ. ಹಾಗಾಗಿ ಇವತ್ತೇನು ಬೆದರಿಕೆಗಳು, ಬೆದರಿಕೆ ತಂತ್ರಗಳು, ಕುತಂತ್ರಗಳು ಇದು ಯಾವುದಕ್ಕೂ ಕೂಡ ಭಯ ಬೀಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹಾಗಾಗಿ ಈ ರೀತಿ ಕಳೆದ ಕೆಲವು ದಿನಗಳಿಂದ ಏನು ನಾವು ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರ್ತಕ್ಕಂಥ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಸಹಜವಾಗಿ ನಂಗೆ ಅರ್ಥ ಆಗ್ತದೆ ಮುಖ್ಯಮಂತ್ರಿಗಳ ಪರಿಸ್ಥಿತಿ, ಕಾಂಗ್ರೆಸ್ ಮುಖಂಡರ ಪರಿಸ್ಥಿತಿ. ಇವತ್ತು ರಾಜೀನಾಮೆ ಕೊಡ್ತಕ್ಕಂಥ ಒಂದು ಸಂದರ್ಭ ಇವತ್ತೇನು ಒದಗಿ ಬಂದಿದೆ, ಹಾಗಾಗಿ ಅದನ್ನು ಅರಗಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಈ ರೀತಿ ಎಲ್ಲ ಪಿತೂರಿಗಳು ನಡೀತಾ ಇದೆ. ಸಂದರ್ಭ ಬಂದಾಗ ಅದಕ್ಕೆ ಸೂಕ್ತ ನೀವು ಉತ್ತರವನ್ನು ನೀಡ್ತೇವೆ.
ಇವತ್ತು ಎತ್ತಿನಹೊಳೆ ಮೊದಲ ಹಂತಕ್ಕೆ ಉದ್ಘಾಟನೆ ಆಗ್ತಾ ಇದೆ.
ಎತ್ತಿನ ಹೊಳೆದು ಸರ್ ಇವತ್ತು ಉದ್ಘಾಟನೆ ಆಗಿದೆ
ಕಳೆದ ಹಲವಾರು ದಶಕಗಳಿಂದ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಭಾಗದಲ್ಲಿ ಈ ಭಾಗದಲ್ಲಿ ನೀರು ಕೊಡ್ತಕ್ಕಂಥ ಈ ಯೋಜನೆ ಇವತ್ತು ತಮಗೆ ತಿಳಿದಿರೋ ಹಾಗೆ ಶುರುವಾದಾಗ ಸುಮಾರು ಎಂಟೂವರೆ ಸಾವಿರ ಕೋಟಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್, ಈಗಾಗಲೇ ಅದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಕೋಟಿ ಆಗಿದೆ. ನೋಡೋಣ, ಇವತ್ತು ಅದನ್ನು ಈ ಪ್ರಾಜೆಕ್ಟ್ ಇವತ್ತು ಚಾಲನೆ ನೀಡ್ತಾ ಇರ್ತಕ್ಕಂಥದ್ದು ಸಂತೋಷ. ಆದರೆ ಅದರ ಮೂಲ ಉದ್ದೇಶ ಈಡೇರ್ತದ ಅಂತಕ್ಕಂಥದ್ದು ಇನ್ನೂ ಕೂಡ ಪ್ರಶ್ನೆ ಸಾಕಷ್ಟು ಜನರಲ್ಲಿ ಇದೆ. ಬರುವಂಥ ದಿನಗಳಲ್ಲಿ ಅದು ಎಲ್ಲದೂ ಕೂಡ ಉತ್ತರ ಸಿಗ್ತದೆ.
ಸರ್. ಇದರಲ್ಲಿ ಕ್ರೆಡಿಟ್ ವಾರ್ ನಡೀತಾ ಇದೆ sir, C M D C M.
ನೋಡ್ತಾ ಇದ್ದೆ ಪತ್ರಿಕೆಗಳು, ಮುಖ್ಯಮಂತ್ರಿಗಳು ಹೋಗುವ ಮುಂಚಿತವಾಗೇನೆ ಅಲ್ಲಿ ಹೋಗಿ ನಿನ್ನೆ ದಿನ ಪೂಜೆ ಪುನಸ್ಕಾರ ಮಾಡಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರು ಒಬ್ಬರೇ ಹೋಗಿ.
ಒಂದಂತೂ ಸತ್ಯ, ಮುಖ್ಯಮಂತ್ರಿ ಸ್ಥಾನ ಅಲುಗಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾ ಮುಂದೆ ತಾ ಮುಂದೆ ಅನೇಕ ಮುಖ್ಯಮಂತ್ರಿಗಳ ಆಕಾಂಕ್ಷಿಗಳ ಒಂದು ಪಟ್ಟಿ ದೊಡ್ಡದಾಗ್ತಾ ಇದೆ. ಹಾಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ಒಂದು ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥವ್ರು. ನೋಡೋಣ ಯಾರ್ಯಾರು ಕ್ರೆಡಿಟ್ ತೊಗೊಳ್ತಾರೆ. ಕ್ರೆಡಿಟ್ ತೊಗೊಳ್ತಕ್ಕಂಥದ್ದು ದೊಡ್ಡ ವಿಚಾರ ಅಲ್ಲ, ಅದು ನಿಜವಾಗ್ಲೂ ಕೂಡ ಆ ಭಾಗದ ಜನರಿಗೆ ಅನುಕೂಲ ಆಗಬೇಕು ಎತ್ತಿನ ಹೊಳೆ ಯೋಜನೆ ಮೂಲಕ. ಅದರಲ್ಲಿ ಪ್ರಾಮಾಣಿಕತೆ ತೋರಿಸಿದ್ರೆ ಸಾಕು, ಅಷ್ಟು ಮಾತ್ರ ಹೇಳ್ತೇನೆ.
ಸದಸ್ಯತ್ವ ಸಪ್ತಾಹದಲ್ಲಿ ನಮಗೆ ಜ್ಞಾಪಕ ಇದ್ದಾಗೆ ಬಿ ಜೆ ಪಿ ಫಾರ್ಮೇಷನ್ ಆದಾಗ ಸರ್ಕಲ್ಗಳಲ್ಲಿ ಟೇಬಲ್ ಹಾಕ್ಕೊಂಡು ಕೂತ್ಕೊಂಡು ಮಾಡ್ತಾ ಇದ್ವಿ. ಜನಸಂಘ ಇದ್ದಾಗಲೂ ಕೂಡ ಹಾಗೆ ಮನೆ ಮನೆಗೆ ಹೋಗಿ ಮಾಡುವಂಥ ಒಂದು ಪ್ರತೀತಿ ಇತ್ತು. ಜನಸಂಘದ ಕಾಲದಿಂದ ಆಗಿ ಬಿ ಜೆ ಪಿ ಆಗಿ ಅದಕ್ಕೆ ಮಧ್ಯದೊಳಗೆ ಜನತಾ ಪಾರ್ಟಿ ಆಗಿ ಆಗಲೂ ಮಾಡಿದ್ದೇವೆ ನಾವು. ಜನತಾ ಪಾರ್ಟಿಯೊಳಗೆ ನಾವು ಒಂದಾಗಿದ್ವಿ ಒಂದು ಕಾಲದಲ್ಲಿ. ಆಮೇಲೆ ಹೊರಗಡೆ ಬಂದ ಮೇಲೆ ಸರ್ಕಲ್ಗಳಲ್ಲಿ ಕೂತ್ಕೊಂಡು ಮೆಂಬರ್ಶಿಪ್ ಕ್ಯಾಂಪೇನ್ ಮಾಡಿದ್ದೀವಿ. ಇವತ್ತು ಮಾಡ್ರನೈಸ್ಡ್ ಭಾಳ I T B T ಸಂದರ್ಭ ಆಗಿ ಟೆಲಿಫೋನ್ ಮುಖಾಂತರವಾಗಿ ಕೂಡ ಆಗ್ತಾ ಇದೆ. ಇದು ಒಂದು ಒಳ್ಳೆಯ ಸೂಚನೆ. ನಮ್ಮ ದೇಶದಲ್ಲಿ ಅಟಲ್ ಬಿಹಾ ಅಟಲ್ ಬಿಹಾರಿ ವಾಜಪೇಯಿ ಅವರ ಆದಮೇಲೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಬಂದಿರತಕ್ಕಂಥ ವಿಚಾರ ಬಹಳ ದೊಡ್ಡ ಗಹನವಾದ ವಿಚಾರ. ಬಹುಶಃ ಮೂರನೇ ಬಾರಿಗೆ ಪ್ರಧಾನಿಯಾಗಿ ನಾಲ್ಕನೇ ಬಾರಿಗೂ ಕೂಡ ಪ್ರಧಾನಿ ಆಗುತ್ತೇನೆ ಅನ್ನೋವಂಥ ಹುಮ್ಮಸ್ಸನ್ನು ಅವರು ಇವತ್ತು ಈಗಾಗಲೇ ಹೇಳಿದ್ದಾರೆ. ನಾವು ಆಸೆ ಪಡ್ತೇವೆ, ನಮ್ಮ ಜೀವಮಾನ ಕಾಲದಲ್ಲೇ ಅವರು ಮತ್ತೊಮ್ಮೆ ನಾಲ್ಕನೇ ಬಾರಿಗೆ ಪ್ರಧಾನಿ ಆಗಬೇಕು, ಅದಕ್ಕಾಗಿ ಈ ಸಿದ್ಧತೆ ನಡೀತಾ ಇದೆ ಅನ್ನುವಂಥ ವಿಚಾರವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.